ಬಿಟ್ಬಿಟ್ಟು ಟೋಕನ್ ಎಲ್ಲ ತಿನ್ನೋದ್ ಬೇಡ ಅಂತ ನಾವ್ ಇವರೆಲ್ಲ ಹಾಕ್ಸ್ಕೊಂಡ್ರು.
What is your name? Raghavendra. Raghavendra.
Hello ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ನಾವೆಲ್ಲರೂ ರೆಡಿಯಾಗಿ ರಾಯರ ದರ್ಶನಕ್ಕೆ ಹೊರಟ್ವಿ. ನಡ್ಕೊಂಡೇ ಹೋಗ್ತಾ ಇದೀವಿ. ಮತ್ತೆ ಅಲ್ಲೆಲ್ಲಾನು ಗಾಡಿ ಪಾರ್ಕಿಂಗ್ ಮಾಡೋದಕ್ ಕಷ್ಟ ಆಗ್ತದೆ ಅಂತ ಸಮೀಪನೇ ಇತ್ತು, ಏನ್ ತುಂಬಾ ದೂರ ನಾವು ರೂಮ್ ಮಾಡಿರ್ಲಿಲ್ಲ. ಹಾಗಾಗಿ ಬಾಬಾ ಅವರು ಪಾಪುಗೆ ಎತ್ಕೊಂಡಿದ್ರು, ಸ್ವಲ್ಪ ಬೇಗ ಬೇಗನೆ ಹೋದ್ರೆ ಆಯ್ತು ಅಂತ. ಗಂಟೆ ಸುಮಾರು ಏಳಾಗಿತ್ತು ಅಂತ ಅನ್ಕೊಂಡಿದೀನಿ. ಎಷ್ಟೇ ಬೇಗನೆ ಹೋಗ್ಬೇಕು ಅಂತಂದ್ರುನು ಅಂದ್ರೆ ಸ್ವಲ್ಪ ಲೇಟೇ ಆಯ್ತು. ಎಲ್ಲರೂ ಕೂಡ ಸ್ನಾನ ಮುಗಿಸಿ ರೆಡಿ ಆಗುವಷ್ಟ್ರಲ್ಲಿ.
ಸಂಕಲ್ಪಿಸಬಿಡನು. ಈ ದಿನದ ಸೇವೆಗಳಿಗಾಗಿ ರಸೀದಿಯನ್ನು ತೆಗೆದುಕೊಂಡಂತಹ ಸೇವಾಕರ್ತರು ಬೆಳಗ್ಗೆ ಏಳುವರೆ ಗಂಟೆಗೆ ಊಂಜಲ ಸೇವಾ ಡೊಲೋತ್ಸವ.
ದೇವರ ದರ್ಶನಕ್ಕೆ ಹೋಗುವಾಗ ಜೆಂಟ್ಸ್ಗೆ ಪ್ಯಾಂಟ್ ಶರ್ಟ್ ಅಲೋ ಮಾಡೋದಿಲ್ಲ, ಪಂಚೆ ಶಲ್ಯ ಹಾಕೊಂಡು ಹೋಗ್ಬೇಕಾಗ್ತದೆ. ಲೇಡೀಸ್ ಎಲ್ಲ ಸಾಮಾನ್ಯವಾಗಿ ಸೀರೆ ಅಥವಾ ಡ್ರೆಸ್ ಅಲ್ಲಿ ಬಂದಿರ್ತಾರೆ. ನಾವು ಇಲ್ಲೇ ಒಂದ್ ಕಡೆ ಚಪ್ಲಿನ ಬಿಟ್ಬಿಟ್ಟು ಟೋಕನ್ ತಗೊಂಡ್ವಿ. ಎಲ್ಲಂದ್ರೆ ಅಲ್ಲಿ ಚಪ್ಲಿನ ಬಿಡೋ ಹಾಗಿಲ್ಲ. ಇವಾಗ ನಾವು ಇಲ್ಲಿ ಹೊರಗಡೆ ಒಂದು ಕೌಂಟರ್ ಇದೆ, ಸೇವಾ ಚೀಟಿ ಎಲ್ಲ ತಗೊಳ್ಳೋದಕ್ಕೆ. ಅಂದ್ರೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಅಭಿಷೇಕ ಆಗಿರ್ಬಹುದು ಅಥವಾ ಅನ್ನದಾನ ಸೇವೆ ಆಗಿರಬಹುದು, ಈ ತರ ಅಂದ್ರೆ ತುಂಬಾ ಪೂಜೆದೆಲ್ಲ ವಿವರಣೆ ಆಗಿ ಅಲ್ಲಿ ಹಾಕಿದ್ದಾರೆ. ಆ ಇಲ್ಲಿ ಲೈನ್ ಅಲ್ಲಿ ನಿಂತಿದ್ರು ಸುಮಾರು ಜನ, ಹಾಗೆ ಇವ್ರು ಎಲ್ಲರೂ ಕೂಡ ಹೋಗಿ ನಿಂತ್ರು. ಅದೇ ಗ್ಯಾಪ್ ಅಲ್ಲಿ ನಾವೆಲ್ಲರೂ ಸೇರಿ ಒಂದು ಸೆಲ್ಫಿ ತಗೊಂಡ್ವಿ. ಇಲ್ಲಿ ಪೂಜೆಯ ರಿಸೀಟ್ ಎಲ್ಲ ಖರೀದಿ ಮಾಡ್ಕೊಂಡು ಮಂಚಾಲಮ್ಮನ್ ದರ್ಶನಕ್ಕೆ ಹೋದ್ವಿ. ರಾಯರ ದರ್ಶನಕ್ಕಿಂತ ಮುಂಚೆ ಎಲ್ಲರೂ ಮಂಚಾಲಮ್ಮನ್ ದರ್ಶನ ಮಾಡ್ತಾರೆ, ನಂತರ ರಾಯರ ದರ್ಶನಕ್ಕೆ ಬರ್ತಾರೆ. ಇವತ್ತು ಗುರುವಾರದ ಪೂಜೆಯ ವಿಡಿಯೋ ಕೂಡ ಇಲ್ಲಿ ನೀವು ನೋಡಬಹುದು. ದೇವರಿಗೆ ಅಲಂಕಾರ ಮಾಡ್ತಾ ಇದ್ರು. ಹೊರಗಡೆ ಎಲ್ ಇ ಡಿ ಸ್ಕ್ರೀನ್ ಅಲ್ಲಿ ವಿಡಿಯೋ ಮಾಡ್ಕೊಂಡಿರುವಂತದ್ದು ನಾವು ಹೊರಗಡೆಯಿಂದ. ಒಳಗಡೆ ಅಲೋ ಮಾಡೋದಿಲ್ಲ ಮೊಬೈಲ್ ಎಲ್ಲಾನು, ಹಾಗಾಗಿ ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ.
ನಮಃ ದೇವಸ್ವಭಾವಾಯ ನಮಃ ನಮಃ ಓಂ ಭವ್ಯಸ್ವರೂಪಾಯ ನಮಃ.
ಸುಖಧೈರ್ಯದಾಯಿನೇ ನಮಃ. ಓಂ ನಮಃ. ತಾಪತ್ರವಿನಾಶಕಾಯ ನಮಃ. ಓಂ ಶ್ರೀಮನ್ಮೂಲಮಂತ್ರಾಯ ನಮಃ. ಸರ್ವಸಂಪದಾಯ ನಮಃ. ಶ್ರೀ.
ನಾವು ರಾಯರ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಇವತ್ತಂತೂನು ಸಿಕ್ಕಾಪಟ್ಟೆ ಜನ ಇದ್ರು. ಗುರುವಾರ ದರ್ಶನ ಅಲ್ವಾ, ಹಾಗಾಗಿ ಅಂತ ಅನ್ಕೊಂಡಿದೀನಿ. ತುಂಬಾ ಕ್ರೌಡ್ ಇತ್ತು ದೇವಸ್ಥಾನದ ಹೊರಗಡೆನೂ ಅಷ್ಟೇನೆ, ಒಳಗಡೆನೂ ಅಷ್ಟೇನೆ ಸಿಕ್ಕಾಪಟ್ಟೆ ಜನ ಸೇರಿದ್ರು. ನಾನು ಮೂರನೇ ಬಾರಿ ಬರ್ತಾ ಇರೋದು ರಾಯರ ದರ್ಶನಕ್ಕೆ. ನಮ್ಮನೆಯವರೆಲ್ಲ ತುಂಬಾ ಬಾರಿ ಬಂದಿದ್ದಾರೆ. ನಾನು ಮತ್ತೆ ಅಕ್ಕ ಮೂರನೇ ಬಾರಿ, ನನ್ ಮಗ ಮಾತ್ರ ಎರಡನೇ ಎರಡನೇ ಬಾರಿ ಬಂದಿದ್ದು. ರಾಯರ ದರ್ಶನ ಮಾತ್ರ ತುಂಬಾ ಚೆನ್ನಾಗಿ ಆಯ್ತು. ಇಲ್ಲೆಲ್ಲ ಅಂದ್ರೆ ಈ ತರ ಡಿಸ್ಪ್ಲೇ ಮಾಡಿದ್ದಾರೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು, ಶೋಕೇಸ್ ಅಲ್ಲಿ ಇರುವಂತದ್ದು. ರಾಯರ ಮೂರ್ತಿ ಎಲ್ಲ ಇದೆ ನೋಡಿ. ಕೈ ಮುಗಿದ್ವಿ. ಹಾಗೆ ನಿಮ್ಗೂ ಕೂಡ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ಹಾಕಿದೀನಿ. ತೀರ್ಥ ಕುಡ್ದು ಮಂತ್ರಾಕ್ಷತೆ ತಗೊಂಡು ಹಾಗೆ ದೇವಸ್ಥಾನದ ಒಳಗಡೆ ಇಲ್ಲಿ ದೇವ್ರದ್ದು ಫೋಟೋ, ದೇವ್ರದ್ ಏನೆಲ್ಲಾ ವಸ್ತುಗಳಿದೆ ಅಲ್ವಾ, ಅಂದ್ರೆ ದೇವ್ರದ್ದು ಹಿತ್ತಾಳೆ ಪಾತ್ರೆ ಆಗಿರ್ಬೋದು, ಇಂಥದ್ದೆಲ್ಲಾನು, ರಾಯರ ಫೋಟೋ ಎಲ್ಲಾನು ಕೂಡ ಸಿಗ್ತದೆ ಇಲ್ಲಿ. ಪ್ರತಿಯೊಂದು ಐಟಮ್ ಕೂಡ ಸಿಗ್ತದೆ. ದೇವ್ರ ಪೂಜೆ ಐಟಮ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಇವೆಲ್ಲಾನು. ಇಲ್ಲಿ ಬಂದೆ, ನನ್ಗೊಂದು ರಾಯರ ಫೋಟೋ ಬೇಕಾಗಿತ್ತು. ತುಂಬಾ ದಿನದ ಆಸೆ ಆಗಿತ್ತು ರಾಯರದೊಂದು ಫೋಟೋ ತಗೊಳ್ಬೇಕು ಆ ತರದ್ದು ಅಂತ. ಖರೀದಿ ಕೂಡ ಮಾಡ್ದೆ. ಹಾಗೆ ಅಷ್ಟಗಂಧೆಲ್ಲ ತಗೊಂಡೆ.
ಇಲ್ಲಿದೆ ಶಾರದಾ, ಎಲ್ಲ ಹೊರಗದೆ.
ಪಾಪುಗೆ ಹಶ್ವೆ ಆಗ್ತಾ ಇತ್ತು, ಹಾಗಾಗಿ ಅವ್ರ ಚಿಕ್ಕಪ್ಪ ಎತ್ಕೊಂಡಿದ್ರು. ಒಳಗಡೆ ಪೂಜೆ ನಡೀತಾ ಇತ್ತಲ್ವಾ, ಅದೇನೆ ಇವಾಗ ನೀವು ನೋಡ್ತಾ ಇರುವಂತದ್ದು ಎಲ್ ಇ ಡಿ ಸ್ಕ್ರೀನ್ ಅಲ್ಲಿ. ಗುರುವಾರದ ಪೂಜೆ. ಗುರುವಾರದ ದಿನ ತುಂಬಾ ವಿಶೇಷವಾಗಿ ಪೂಜೆ ಇರ್ತದೆ. ನಾವು ಕೂಡ ಸ್ವಲ್ಪ ಹೊತ್ತು ಇಲ್ಲೇ ಹೊರಗಡೆ ನಿಂತ್ಕೊಂಡು ಮತ್ತೆ ಇನ್ನೊಮ್ಮೆ ದೇವರ ದರ್ಶನ ಮಾಡಿದ್ವಿ. ಹಾಗೆ ಅಲ್ಲಿಂದ ಇವಾಗ ಹೊರಗಡೆ ಬರ್ತಾ ಇದೀವಿ. ನಿಮ್ಗೆ ನೋಡಿದ್ರೇನೆ ಗೊತ್ತಾಗ್ತಾ ಇರಬಹುದು ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ತುಂಬಾ ಜನ ಸೇರಿದ್ರು. ನಾವು ಆ, ಹಿಂದೆ ಎರಡ್ ಬಾರಿ ಬಂದಿದ್ವಿ ಅಲ್ವಾ, ಅವಾಗೆಲ್ಲ ಅಂದ್ರೆ ಇಷ್ಟು ಜನ ಆ, ಇದ್ದಿರ್ಲಿಲ್ಲ. ಇದೇ ಬಾರಿ ಇಷ್ಟು ಜನ ನಾವ್ ನೋಡಿದ್ದು. ದೇವರ ದರ್ಶನ ಮಾತ್ರ ತುಂಬಾ ಚೆನ್ನಾಗಿ ಆಯ್ತು. ಹಾಗೆ ನಾವೆಲ್ಲರೂ ಇವಾಗ ಹೋಟೆಲ್ ಕಡೆ ಹೋಗ್ತಾ ಇದೀವಿ. ಯಾಕೆ ಇಷ್ಟು ಅರ್ಜೆಂಟ್ ಬಂದಿದ್ದು ಅಂತಂದ್ರೆ ಪಾಪುಗೆ ಹಶ್ವೆ ಆಗ್ಬಿಟ್ಟಿತ್ತು. ಹಾಗಾಗಿ ಆ, ಎಲ್ಲರೂ ಕೂಡ ಪೂರಿ ತಗೊಂಡ್ವಿ. ನಾವು ಗುರುವಾರದ ದಿನ ಒಂದ್ ಹೊತ್ತು ಊಟ ಮಾಡ್ತೀವಿ ಅಲ್ವಾ, ಹಾಗಾಗಿ ಮತ್ತೆ ದೋಸೆ ಎಲ್ಲ ತಿನ್ನೋದ್ ಬೇಡ ಅಂತ ನಾವ್ ಯಾವತ್ತೂ ಕೂಡ ಗುರುವಾರ ಎಲ್ಲ ಬೆಳಿಗ್ಗೆ ದೋಸೆ ತಿನ್ನೋದಿಲ್ಲ. ಎಲ್ಲರೂ ಕೂಡ ಪೂರಿ ತಗೊಂಡ್ವಿ. ತಿಂಡಿ ತಿಂದು ಹೊರಗಡೆ ಬರ್ತಾ ಇದ್ದಾಗ್ಲೇ ಪಾಪುಗೆ ಒಂದು ಆಟಿಕೆ ಸಾಮಾನ್ ಮೇಲೆ ಕಣ್ ಹೋಯ್ತು. ಪೇಂಟಿಂಗ್ ಮಾಡೋದು ಅಂತ ಅನ್ಕೊಂಡಿದೀನಿ. ಪೇಂಟಿಂಗ್ ಮಾಡೋದನ್ನ ಖರೀದಿ ಮಾಡ್ದ, ಅವ್ರ ಪಪ್ಪ ಕೊಡ್ಸಿದ್ರು. ಅಲ್ಲಿಂದ ಸೀದಾ ಬಂದ್ವಿ ನಾವು. ಪ್ರಸಾದ ಎಲ್ಲ ನಮ್ಮನೆಯವರು ಮತ್ತೆ ಮಂಜಣ್ಣ ತಂದಿದ್ರು. ಇನ್ನ ಮತ್ತೆ ಎಕ್ಸ್ಟ್ರಾ ಪ್ರಸಾದ ತಗೊಳ್ಬೇಕು ಅಂದ್ರೆ ತುಂಬಾ ಜನಕ್ ಕೊಡೋದೆಲ್ಲ ಇರ್ತದೆ ಅಂತ ಹೇಳ್ಬಿಟ್ಟು ಮಾತಾಡ್ಕೊಂಡಿದ್ವಿ. ಆದ್ರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಹಾಗಾಗಿ ಮತ್ತೆ ಎಕ್ಸ್ಟ್ರಾ ತಗೊಳ್ಳೋದಕ್ಕಾಗ್ಲಿಲ್ಲ. ನಾವೇನ್ ಚೀಟಿ ಮಾಡ್ಸಿದ್ವಿ ಅಲ್ವಾ, ಆ, ಅಷ್ಟೇ ಅಷ್ಟೇ ತಗೊಂಡ್ ಬಂದಿದ್ದು. ಅಲ್ಲಿ ಕಡಿಮೆ ಇರ್ತಾರೆ. ಅಂದ್ರೆ ನಾವು ಎಕ್ಸ್ಟ್ರಾ ಮತ್ತೆ ಖರೀದಿ ಮಾಡ್ಬೇಕು ಪ್ರಸಾದ ಅಂತಂದ್ರೆ ಒಂದ್ ಕೌಂಟರ್ ಇರ್ತದೆ. ನಾವು ಸೇವಾ ಚೀಟಿ ತಗೊಂಡಿರ್ತೀವಿ ಅಲ್ವಾ ದೇವ್ರದ್ದು, ಹ್ಮ್, ಆ ತರ ಚೀಟಿ ತಗೊಂಡವ್ರಿಗೆನೆ ಬೇರೆ ಕೌಂಟರ್ ಇರ್ತದೆ. ಇಲ್ಲೆಲ್ಲ ಫೋಟೋಸ್ ಎಲ್ಲ ದೇವ್ರದ್ದು ಕೊಡ್ತಾ ಇರ್ತಾರೆ ಆ ಹೊರಗಡೆ ಎಲ್ಲಾನು. ನಾನು ದೇವಸ್ಥಾನದ ಒಳಗಡೆನೆ ತಗೊಂಡ್ ಬಂದಿದ್ದೆ ರಾಯರ ಫೋಟೋನ. ನಮ್ಗೆ ಜಾಸ್ತಿ ಹೊತ್ತು ಮಂತ್ರಾಲಯದಲ್ಲಿ ಇರೋದಕ್ಕಾಗ್ಲೇ ಇಲ್ಲ. ಅದೊಂದ್ ಬೇಜಾರಾಯ್ತು ಮನೆಗ್ ಬಂದಿದ್ ನಂತರ, ಇನ್ನ ಸ್ವಲ್ಪ ಹೊತ್ತು ಇರ್ಬೇಕಿತ್ತಲ್ವಾ ಅಂತ ಹೇಳ್ಬಿಟ್ಟು. ಐ- ಸ್ವಲ್ಪ ಪ್ಲಾನ್ ಇತ್ತು, ಅದು ಸ್ವಲ್ಪ ಆಚೆ ಈಚೆ ಆಯ್ತು ಅಷ್ಟೇನೆ. ಅಂದ್ರೆ ನಾವೆಲ್ಲಾದ್ರೂ ದೂರ ಹೋಗ್ತಾ ಇದೀವಿ ಅಂತಂದಾಗ ಇನ್ನ ಒಂದ್ ಎರಡ್ ಮೂರ್ ಪ್ಲೇಸ್ ಕವರ್ ಮಾಡ್ಬೇಕು ಅನ್ನೋದೊಂದು ಮೈಂಡ್ ಅಲ್ಲಿ ಇರ್ತದಲ್ವಾ, ನಮಗೂ ಕೂಡ ಹಾಗೆ ಆಯ್ತು. ಅಷ್ಟ್ ಬಿಟ್ರೆ ಇನ್ನೇನಿಲ್ಲ. ಆ, ಇನ್ನೊಮ್ಮೆ ನಿಮ್ಗೆ ರಾಯರ ದರ್ಶನ ಮಾಡ್ಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನಿಮ್ ಮನ್ಸಲ್ಲಿರುವಂತಹ ಆಸೆ ಆಕಾಂಕ್ಷೆ ಎಲ್ಲ ರಾಯರು ಈಡೇರಿಸ್ಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತಾ ಇದ್ದೀನಿ. ಇವಾಗ ಚಪ್ಲಿ ಕೌಂಟರ್ಗೆ ಬಂದು ಆ, ಚಪ್ಲಿನ ತಗೊಂಡ್ವಿ. ಕೈಯಲ್ಲೇನ್ ಮುಟ್ಟಿಲ್ಲ ನಾವು, ಹಾಗೆ ಒಂದು ಫೋಟೋ ಕೂಡ ತಗೊಂಡ್ವಿ ಎಲ್ಲರೂ ಸೇರಿ.
ಇಲ್ಲಿ ನಾಮ ಹಾಕ್ತಾರೆ, ಅಂದ್ರೆ ತುಂಬಾ ಜನ ಇರ್ತಾರೆ. ಆ, ನಾಮ ಹಾಕ್ಸಿದ್ದಕ್ಕೆ ಅವರಿಗೆ ಐದ್ ರೂಪಾಯಿನೋ ಕೊಡ್ಬೇಕಾಗ್ತದೆ. ನಮ್ಮ ಅಕ್ಕಗೆ ಬೇಕು ಅಂತ ಹೇಳ್ಬಿಟ್ಟು ಅವ್ರು ಹಾಕ್ಸ್ಕೊಂಡ್ ಬಂದ್ರು. ಇವ್ರೆಲ್ಲಾ ಹಾಕ್ಸ್ಕೊಂಡ್ರು. ಆ, ಮುಕ್ತಕ್ಕ, ಅಣ್ಣ, ತನ್ಮಯ್ ಎಲ್ಲ ಹಾಕ್ಸ್ಕೊಂಡ್ರು. ನಾವೇನ್ ಹಾಕ್ಸ್ಕೊಳ್ಳಿಲ್ಲ. ಹಾಗೆ ಅವರನ್ನೆಲ್ಲ ನಿಲ್ಸಿ ಒಂದ್ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾಯ್ತು. ಸ್ವಲ್ಪ ಹೊತ್ತು ಬಿಸ್ಲಲ್ಲಿ ಓಡಾಡಿದ್ವಿ ಅಲ್ವಾ, ಎಲ್ಲರಿಗೂ ಕೋಲ್ಡ್ ಕುಡಿಬೇಕಂತ ಅನ್ಸ್ತಾ ಇತ್ತು. ಎಲ್ಲರೂ ಸೇರ್ಕೊಂಡು ಗೋಲಿ ಸೋಡಾ ಕುಡಿಯೋದಕ್ ಬಂದ್ವಿ. ಇಲ್ಲಿ ತುಂಬಾ ಅಂಗಡಿಗಳಿದೆ, ಹ್ಯಾಂಡ್ ಬ್ಯಾಗು ಇಂಥದ್ದೆಲ್ಲ ಸಿಗ್ತದೆ. ಏನಾದ್ರೂ ನೋಡೋಣ ಅಂತಂದ್ರೆ ಮಕ್ಳು ಆ ಆಟಿಕೆ ಸಾಮಾನ್ ಮೇಲೆ ಕಣ್ಣು ಹೋಗ್ತದೆ, <laughs> ಬಿಟ್ರೆ ದೊಡ್ಡವರಿಗೇನು ಖರೀದಿ ಮಾಡೋದಕ್ ಕೊಡೋದಿಲ್ಲ.
ಪುಟ್ಟು ಬರ್ತಾ
ರಂಗೋಲಿ ಹಾಕೋದಂಗೆ.
ಹೋಗೋಣ.
ಇಲ್ಲ, ಗುರುವಾರ ಇವತ್ತು. ಗುರುವಾರ ರಾಘವೇಂದ್ರ ಸ್ವಾಮಿ ಅಂತ.
ನಾರ್ಮಲಿ ಟ್ವೆಂಟಿ ಇರುತ್ತೆ, ಟ್ವೆಂಟಿ ಫೈವ್ ಇವತ್ತು ಆಫರ್ ಅವ್ರಿಗೂ.
ಹೌದು, ಇಲ್ಲ ಸರ್, ಆಫರ್ ಏನಿಲ್ಲ, ನಾರ್ಮಲ್ ಟೈಮಲ್ಲಿ ಬರೀ ಒಂದೇ ರೇಟ್ ಇರುತ್ತೆ.
ಟ್ವೆಂಟಿನೇ ಅದೇ ನಾವು ಕೇಳ್ಬಿಟ್ಟು ಇನ್ನೇನ್ ಮಾಡೋದು,
ಇಲ್ಲ, ನೀವು ಕೇಳಿದ್ರು ಒಂದೇ ರೇಟೇ ಮಾಡ್ತಾ ಇದ್ರೆ ನಾನು ಇಲ್ಲ ನಾರ್ಮಲ್ ಮಂಗಳವಾರ ವಾರ ಯಾವಾಗ ಒಂದೇ ರೇಟ್ ಇರುತ್ತೆ, ಹೋಗೋದೇ ಇಲ್ಲ, ಅಲ್ಲೇ ಅದೇ ರೇಟ್.
ಅವರು ಹಬ್ಬ ಮಾಡ್ಕೋತಾ ಇದಾರೆ ಅಂತ ಸುಮ್ಮನೆ.
ಸ್ವೀಟ್ ಅಂಡ್ ಸಾಲ್ಟ್ ಅಲ್ಲ, ಸ್ವೀಟ್ ಅಂಡ್ ಸಾಲ್ಟ್ ಅಲ್ಲ, Sweet and salt.
Sweet and salt.
Twenty five.
ಇವರು ನೆಕ್ಸ್ಟ್ ವಿಡಿಯೋ ಇರಲಿ ಇವ್ರ ಮುಖ ಗೋಲಿ ಸೋಡಾ ಎಲ್ಲಿ?
ಮಂತ್ರಾಲಯ.
ಮಂತ್ರಾಲಯದಲ್ಲಿ. ಹಾ.
ಅವ್ರು ಕರೀತಾರ ನೋಡಿ. ತಕೊಳ್ಳಿ. ಸ್ವೀಟ್ ಅಂಡ್ ಸಾಲ್ಟ್ ಅಲ್ವಾ?
ಹಾಂ, ಸ್ವೀಟ್ ಅಂಡ್ ಸಾಲ್ಟೇ, ಮಸಾಲ ಹಾಕಿಲ್ಲ, ಬೇಕಂದ್ರೆ ಲೈಟಾಗಿ ಹಾಕ್ತೀನಿ.
ಮಸಾಲ ಬೇಕಾಕ?
ಟೇಸ್ಟ್ ನೋಡಿ ಫಸ್ಟ್.
ಹಾಂ, ಹಾಯ್ ಮಾಡಿ.
Mantralaya. Hi.
What is your name?
Raghavendra.
Raghavendra. ಎಲ್ಲ ಇದೆ ಇದೇ ಊರು.
ಹಾ ಹಾ, ಇಲ್ಲೇ ಇದೇ ಊರೇ ನಮ್ದು. ಹಾ, ಬಡಗ ಬಡಗ ಬಡಗ.
ಓಕೆ.
ಆ ಗೋಟಿ ಎಲ್ಲ ಬೀಳುದಿಲ್ಲ ಅದು, ಅದ್ರ ಒಳಗೆ ಇರುವುದು ಮಳ್ಳ.
ಟೇಸ್ಟ್ ನೋಡೋಕೆ.
ಆಮೇಲೆ ಅದನ್ನ ಅಲ್ಲ ಅಲ್ಲ.
ತಗೊಳ್ಳಿ ತಗೊಳ್ಳಿ.
ಬೇಡಕ್ಕ, ನೀ
ಹಾಯ್.
ಅದು ಜೀರಿಗೆ ಮೆಣಸು ಅದು ಬಂದಲ್ಲ, ಸ್ವೀಟಿಗೆ ಆಗ ಬರಲ್ಲ, ಒಂದೊಂದ್ಸತಿ ಒಂದೊಂದ್ಸಲ ಸೆಟ್ ಆಗುತ್ತೆ.
ಆಯ್ತದಲ್ಲ, ಸಮಾಧಾನ ಆಯ್ತಾ?
ಬಿಡ ಲೆಮನ್ ಸೋಡಾ ಸರ್.
ಊಟಕ್ಕೆ ಹೀಗೆ ಹೋಯ್ತಾರ ಅವರೆಲ್ಲ.
ಕಿವೇನ ಈಗ ಮಾತ್ರ ಚಾ ಕುಡ್ದಾಯ್ತು. ನಿಂಬು ಸರ್ಬತ್.
ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಊಟಕ್ಕೆ ಹೋಗುವ ಅಂತಂದ್ರೆ ಟೈಮ್ ಆಗಿರ್ಲಿಲ್ಲ, ಒಂಬತ್ತುವರೆ ಆಗಿತ್ತು ಅಷ್ಟೇನೆ. ಮನೆಗ್ ಬಂದ ನಂತರ ನಮ್ಗೆ ಅದೇ ಬೇಜಾರಂತ ಅನ್ಸ್ತಾ ಇತ್ತು, ನಾವು ರಾಯರ ಪ್ರಸಾದ ತಿಂದೆ ಬಂದ್ಬಿಟ್ವಿ ಅಲ್ವಾ ಅಂತ. ನಾನೇನ್ ಅನ್ಕೊಂಡಿದ್ದೆ ಅಂತಂದ್ರೆ ರೂಮಿಗೆ ಹೋಗ್ಬಿಟ್ಟು ಅಂದ್ರೆ ಡ್ರೆಸ್ ಎಲ್ಲ ಹಾಕೊಂಡು ಇನ್ನೊಮ್ಮೆ ಕರ್ಕೊಂಡ್ ಬರ್ತಾರೆ ಇವ್ರು ಅಂತ ನಾನ್ ಅನ್ಕೊಂಡಿದ್ದಾಗಿತ್ತು. ನೋಡಿದ್ರೆ ಮತ್ತೆ ಅಂದ್ರೆ ಬರೋದಕ್ಕಾಗ್ಲೇ ಇಲ್ಲ, ಅಂದ್ರೆ ಇನ್ನ ಸ್ವಲ್ಪ ಹೊತ್ತು ಓಡಾಡೋದಕ್ಕಾಗ್ಲಿಲ್ಲ. ಇಲ್ಲಿ ಎಲ್ಲರೂ ರೂಮ್ ಕಡೆ ಹೋದ್ವಿ. ಇನ್ನ ನಾವು ಸುಮಾರಷ್ಟು ಪ್ಲೇಸಿಗೆ ಹೋಗಿದ್ವಿ, ಅವೆಲ್ಲ ವ್ಲಾಗ್ಸ್ ಕೂಡ ಬರ್ತದೆ. ಅಂದ್ರೆ ಇನ್ನ ಒಂದ್ ಎರಡ್ ಮೂರ್ ವ್ಲಾಗ್ ಇದೆ ಆಯ್ತಾ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.